ಮೈಸೂರಿಂದಾನೇ ರಣಕಹಳೆ ಮೊಳಗಿಸ್ತೀನಿ. ಮೈಸೂರಲ್ಲಿ ಸಿ ಎಂ ibrahim ಅವರ ಹೇಳಿಕೆ ಇದು. JDS ನಮ್ದು, ನಮ್ಮ ಹೆಸರಲ್ಲೇ ಪಹಣಿ ಇದೆ. JDS ಪಕ್ಷಕ್ಕೆ ನಾವೇ ಗೇಣಿದಾರರಪ್ಪ, ನಮ್ಮ ಹೆಸರಲ್ಲೇ JDS ಪಕ್ಷದ ಪಹಣಿ ಇರೋದು, ಗೇಣಿದಾರರು ನಾವೇ ಇದ್ದೀವಿ. ಪಕ್ಷದಲ್ಲಿ HDK ಇರ್ತಾರೋ ಇರೋಲ್ಲ ನಮಗೆ ಗೊತ್ತಿಲ್ಲ, ಅದು ಅವ್ರಿಗೆ ಬಿಟ್ಟಂಥ ವಿಚಾರ. ಪಾರ್ಟಿನೇ ನಮ್ಮದು, ದೇವೇಗೌಡರಿಗೆ ಎಲ್ಲವನ್ನೂ ಕೂಡ ಸರಿ ಮಾಡುವಂಥ ಶಕ್ತಿ ಇದೆ, ಕಾದು ನೋಡೋಣ. ಜಿ ಟಿ ದೇವೇಗೌಡರ ಜೊತೆಗೆ ಎಲ್ಲವನ್ನೂ ಇವತ್ತು ಮಾತನಾಡಿದ್ದೀನಿ ನಾನು, ಮುಂದಿನ ದಿನಗಳಲ್ಲಿ ಎಲ್ಲವನ್ನೂ ಕೂಡ ನಾವೇ ಹೇಳ್ತೀವಿ ಅಂತ ಹೇಳಿ ಮೈಸೂರಲ್ಲಿ ಸಿ ಎಂ ibrahim ಹೇಳಿಕೆಯನ್ನು ಕೊಟ್ಟಿದ್ದಾರೆ.
ಬೇರೆ ವಿರುದ್ಧ ಯಾಕೆ ಮಾಡಿ? ನಮ್ಮದೇ ಪಕ್ಷ ಅದು, ನಾವೇ ಒರಿಜಿನಲ್ ಗೇಣಿದಾರರು, ಪಾಣಿ ನಮ್ಮ ಹೆಸರಿಗಿದೆ, ನಾವ್ಯಾಕೆ ಹೋರಾಟ ಮಾಡೋದು? ಅವ್ರ ಇಚ್ಛೆ. ಯಾಕಂದ್ರೆ ಅವ್ರು ಯಾವಾಗ ಬಿಜೆಪಿ ಜೊತೆ ಹೋದ್ರು, ಇವತ್ತು ಅವ್ರು ಅಲ್ಲೂ ಇಲ್ಲ ಇಲ್ಲೂ ಇಲ್ಲ. ನಾನು ಅಧ್ಯಕ್ಷ ಇದ್ದೀನಿ, ಸೊ ಆಗ ಸಭೆ ಕರೆಯುವಂತ ಅವಶ್ಯಕತೆ ಬಂದಾಗ ಅವರಿಗೂ ಕರಿತೀನಿ ಬನ್ನಿ ಅಂತ. ನೋಡುವ ಏನಾಗುತ್ತೆ. ಈಗ ಚರ್ಚೆ ಎಲ್ಲದ್ದು ಹೇಳಕ್ಕಾಗತ್ತಾ? ಚರ್ಚೆ ಮಾಡಿದ್ರೆ ಒಳ್ಳೇದಿದೆ, ಒಳ್ಳೆ ವಾತಾವರಣ, ಹುಡ್ದಬ್ಬ, ನೂರು ವರ್ಷ ತನಕ ಬಾಳಿ ಅಂತೇಳಿ ಅವ್ರಿಗೆ ಹಾರೈಸಿದ್ದೀವಿ. ಮುಂದೆ ದೇವ್ರು ಒಳ್ಳೇದ್ ಮಾಡ್ತಾನೆ. ಕರ್ನಾಟಕ ರಾಜ್ಯದಲ್ಲಿ ಬಸವಣ್ಣವರು, ಅಂಬೇಡ್ಕರ್ ಅವರು, ರಾಷ್ಟ್ರಕವಿ ಪುಟ್ಟಪ್ಪನವ್ರು ಕಟ್ಟ ಕಂಡದಂತ ಕಂಡಂಥ ಕರ್ನಾಟಕವನ್ನ, ಇದು ಮೈಸೂರು ಪುಟ್ಟಪ್ಪನವ್ರು ಬಾಳಿ ಬದುಕದಂಥ ಜಾಗ ಇದು. ಇಲ್ಲಿಂದಲೇ ಒಂದು ರಣಕಹಳೆ ಕೂಗ್ತೀವಿ ನಾವು. Thank you. ಬೇರೆ ವಿರುದ್ಧ ಯಾಕೆ ಮಾಡಿ? ನಮ್ದೇ.